Hello everyone, welcome to Shashi cooking. ಇವತ್ತಿನ ರೆಸಿಪಿ ಮಕ್ಕಳ ಟಿಫಿನ್ ಬಾಕ್ಸಿಗೆ 2 ನಿಮಿಷ ಒಳಗೆ ಮಾಡೋದು ನೋಡ್ರಿ. ನಾನು ಮೊದಲಿಗೆ video ಸ್ಟಾರ್ಟ್ ಮಾಡಿಬಿಡ್ತೇನೆ ನೋಡ್ರಿ. ನೋಡ್ರಿ, ಈಗ ನಾನು ಫಸ್ಟಿಗೆ ಒಂದು ಬೌಲ್ ಅಷ್ಟು ರವಾ ತೊಗೊಂಡೆ ನೋಡ್ರಿ. ಜಿನಗ್ ರವಾ, ಇದು ಬೊಂಬೆ ರವಾ ಅಂತೀವಲ್ಲ ಅದು. ನಿಮ್ಮ ಕಡೆ ಏನಾರ ದಪ್ಪ ಇದ್ರೆ ಒಂದು ಮಿಕ್ಸಿ ಜಾರ್ ಒಳಗೆ ಸಣ್ಣ ಮಾಡ್ಕೊಂಡು ತೊಗೋರಿ, ನಡಿತೈತಿ ಯಾವುದಾದ್ರೂ. ಆಮೇಲೆ ರವಾ ತೊಗೊಂಡಿದ್ನಲ್ಲ, ಅದೇ ಕಪ್ಲೆ ನಾನು 1/4 ಕಪ್ ಅಷ್ಟು ಮೊಸರು ತೊಗೊಂಡೇನೆ ನೋಡ್ರಿ. ಆಮೇಲೆ ಒಂದು ಅರ್ಧ ಕಪ್ ಅಷ್ಟು ನೀರು ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಇದನ್ನು ರವಾ ಮೊಸರು ನೀರು ಎಲ್ಲ ಕೂಡ್ಕೊಂಡಂಗೆ ಕಲಸ್ಕೊಂಬಿಡೋಣ್ರಿ. ಇದನ್ನು ಕಲಸ್ಕೊಂಡು ಒಂದು 5 ನಿಮಿಷ ನೆನೆಯಾಕಿಡ್ಬೇಕಾಕೈತ್ರಿ ನಾವು. ಅದಕ್ಕೆ ಮತ್ತೆಲ್ಲ ಏನೇನು ಬೇಕಲ್ಲ ಹೆಚ್ಕೊಳಕ್ಕೆ ನಾವು ಅಲ್ಲಿ ತನಕ ಕಲಸಿ ಇದನ್ನು ಸೈಡ್ಗೆ ಇಟ್ಬಿಡೋಣ್ರಿ. ಈಗಿನ ಮಕ್ಕಳಂತೂ 8 ಗಂಟೆ ಅಂದ್ರೆ ಸ್ಕೂಲ್ ಒಳಗೆ ಇರ್ಬೇಕು ನೋಡ್ರಿ. ಹಾಗಾಗಿ ಈಗ ಟ್ರಾಫಿಕ್, ಈಗಿಂದ ಗಾಡಿ ಓಡಾಟದ್ರೊಳಗೆ ಜಲ್ದಿನ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕಾಕೈತಿ. ಅದಕ್ಕಂತ ಹೇಳಿ 2 ನಿಮಿಷದಾಗ ಪಟಾಪಟ್ ಅಂತ ಈ ರೆಸಿಪಿ ಮಾಡಿಬಿಡ್ಬೋದು. ಈಗ ರವಾ ಕಲಸಿಟ್ವಲ್ರಿ. ಈಗ ನಾನು ಸೋರೆಕಾಯಿ ತೊಗೊಂಡೇನು ನೋಡ್ರಿ. ಈ ಸೋರೆಕಾಯಿನ ಸ್ವಚ್ಛಗೆ ತೊಳ್ಕೊರಿ ಫಸ್ಟಿಗೆ. ಇವೆಲ್ಲ ಮಾರ್ಕೆಟ್ ಒಳಗೆಲ್ಲ ಆ ಕೈಲಿ ಈ ಕೈಲಿ ಹಿಡ್ದಿರ್ತಾರಲ್ಲ, ಹಾಗಾಗಿ ನಾವು ಫಸ್ಟಿಗೆ ಸ್ವಚ್ಛಗೆ ತೊಳಿಬೇಕಾಕೈತ್ರಿ. ತೊಳೆದ ಮ್ಯಾಗ ನಾವು ಇದನ್ನು ಮೇಲಿನ ಸಿಪ್ಪೆ ಎಲ್ಲ ಹೆರ್ಕೊಂಬಿಡ್ತೇನೆ ನೋಡ್ರಿ. ನಾವು ಇದು ಬಲ್ತಿದ್ದಿಲ್ಲ, ಪೂರ ಎಳೆದೈತ್ರಿ, ಹಾಗಾಗಿ ಇದಕ್ಕೆ ಬೀಜ ಅದು ಏನಿಲ್ಲ. ಈಗ ನಾನು ಇದ್ರ ಮೇಲಿನ ಸಿಪ್ಪೆ ಎಲ್ಲ ತಕ್ಕೊಂಡು ಬಂದು ಈ ಥರ ಹೆರ್ಕೋತೇನೆ ನೋಡ್ರಿ. ಈಗ ನಾವು ಅದು ಬಲ್ತಿತ್ತು ಬೀಜ ಇತ್ತಂದ್ರೆ ಸೈಡಿಂದ ಅಷ್ಟೇ ಹೆರ್ಕೋಬೇಕಾಕತಿ. ಇದೇನ್ರ ಎಳೆದಿತ್ತಂದ್ರೆ ನಾವು ಪೂರ್ತಿ ಹೆರ್ಕೊಂತೇವೆ ನೋಡ್ರಿ. ಒಂದು ಅರ್ಧ ಈಗ ತೊಗೊಂಡಿದ್ನಲ್ಲ, ಅದ್ರ ಅರ್ಧ ಹೆರ್ಕೊಂಡು ಇಟ್ಕೊಂಡಿನಿ ನಾನು. ಆಮ್ಯಾಗ ನಾನು ಬೀಟ್ರೂಟ್ ತೊಗೊಂಡೇನಿ ನೋಡ್ರಿ. ಇದ್ರ ಮ್ಯಾಗಿನ ಸಿಪ್ಪೆ ಎಲ್ಲ ತೊಗೊಂಡು ಒಂದು ಅರ್ಧ ಆದಷ್ಟು ತೊಗೊಂಡಿನಿ. ನಿಮಗೆ ಬೀಟ್ರೂಟ್ ಇಷ್ಟ ಇಲ್ಲಂದ್ರೆ ಕ್ಯಾರೆಟ್ ಕೂಡ ಹಾಕೋಬೋದು. ಇಲ್ಲ ನಮ್ಗೆ ಕ್ಯಾರೆಟ್ ಬೀಟ್ರೂಟ್ ಏನು ಇಷ್ಟ ಇಲ್ಲಂದ್ರೆ ಬರೀ ಸೋರೆಕಾಯಿ ಇಷ್ಟ ಹಾಕೋಬೋದು ರೀ. ಮಕ್ಕಳಿಗೆ ಬೆಳಗ್ಗೆ ಟೈಮ್ ಈ ರೀತಿ ತರಕಾರಿ ಹಾಕಿ ಭಾಳ ಹೆಲ್ದಿಯಾಗಿರ್ತೈತೆ ರೀ. ಮಕ್ಕಳನ್ನು ಫ್ರೆಶ್ ಆಗಿರ್ತಾರೆ ನೋಡಿರಿ. ನಾವು ಬ್ರೆಡ್ ಸ್ನ್ಯಾಕ್ಸ್ ಅವು ಇವು ಮಾಡ್ಕೊಳ್ಳೋಕ್ಕಿಂತ ಈ ರೀತಿ ಮಕ್ಳಿಗೆ ತರಕಾರಿ ಹಾಕಿ ಚಲೋ ಹೊತ್ತಂಗೆ ಬ್ರೇಕ್ಫಾಸ್ಟ್ ಮಾಡಿಕೊಡ್ರಿ. ಈಗ ರವಾ ನೋಡ್ರಿ, ಒಂದು 5 ನಿಮಿಷ ಈ ತರಕಾರಿ ಎಲ್ಲನ ಹೆರ್ಕೊಳೋ ಮಟ ಅಂದ್ರೆ ಇದು ನೆಂದೈತೆ ರವಾ, ಎಷ್ಟು ಚಲೋ ನೆಂದಿತ್ತು ರೀ. ನಾವು ಭಾಳ ಗಟ್ಟಿ ಇರಬಾರ್ದ್ರಿ, ನಾ ತೋರಿಸಿದ್ನೆಲ್ಲ ಮೆಜರ್ಮೆಂಟ್ ಆ ರೀತಿ ಮಾಡ್ಕೋರಿ. ಈಗ ಸೌತೆಕಾಯಿ ಮತ್ತು ನಾನು ಬೀಟ್ರೂಟ್ ಹೆರಿದಿಟ್ಟಿದ್ನೆಲ್ಲ, ಇದ್ರೊಳಗೆ ರವಾ ಒಳಗೆ ಹಾಕೊಂಡು ಕಲಿಸ್ತೀನಿ. ನಿಮ್ಗೆ ಯಾವುದು ಇಷ್ಟ ಅಲ್ಲ, ಮಕ್ಳು ಯಾವ್ದು ಇಷ್ಟಪಟ್ಟು ತರಕಾರಿನ ಅದನ್ನು ಹಾಕಿ ನೀವು ಮಾಡ್ಕೊಡ್ಬೋದು ರೀ ಮಕ್ಕಳಿಗೆ. ಇದೇ ತರಕಾರಿ ಅದೇ ತರಕಾರಿ ಅಂತ ನಾನು ಯಾವುದು ಹೇಳೋಂಗಿಲ್ಲ. ನನ್ನ ಕಡೆ ಇದ್ದಿದ್ದನ್ನು ನಾನು ಹಾಕಿ ಮಾಡೇನಿ ಬೀಟ್ರೂಟ್ ಮತ್ತು ಸೋರೆಕಾಯಿನ. ಮತ್ತು ಇದಕ್ಕೆ ಈಗೆಲ್ಲ ಬೀಟ್ರೂಟ್ ಸೋರೆಕಾಯಿ ಕಲಸಿಟ್ಟಿದ್ದಾತ. ಅದಕ್ಕೆ ಮ್ಯಾಗಿ ಮಸಾಲ ಒಂದು ಅರ್ಧ ಚೀಟಷ್ಟು ಮ್ಯಾಗಿ ಮಸಾಲ, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಅಚ್ಚ ಖಾರದ ಪುಡಿ. ಬೇಕಂದ್ರೆ ನೀವು ಇದಕ್ಕೆ ಖಾರ ಪುಡಿನ ಸ್ಕಿಪ್ ಮಾಡ್ಕೋಬೋದು. ಸಣ್ಣ ಮಕ್ಳು ಏನರ ಇದ್ರೆ ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಬರ್ತೈತೆ ಅಂಥೇಳಿ ಹಾಕೋದು ನೋಡ್ರಿ ಇದನ್ನು. ಇದಕ್ಕೆ ಇದಿಷ್ಟ ನೋಡ್ರಿ, ಮತ್ತೇನು ಹಾಕೋಂಗಿಲ್ಲ ನಾವು. ಇಷ್ಟರೊಳಗೆ ಎಷ್ಟು ಮಸ್ತಾಗಿ ಬೆಳಗ್ಗೆ ಟೈಮ್ 2 ನಿಮಿಷದಾಗ ನೀವು ಮಕ್ಕಳಿಗೆ ಹೆಲ್ದಿಯಾಗಿ ನಾಷ್ಟಾ ರೆಡಿ ಮಾಡಿಕೊಟ್ಬಿಡ್ತೀರಿ. ಈಗ ನಾನು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಡ್ತೇನೆ, ನಡು ನಡುವ ಗ್ರೀನ್ ಗ್ರೀನಾಗಿ ಚಲೋ ಕಾಣಿಸ್ತೈತಿ. ಇದು ಇಷ್ಟ ರೆಡಿ ಮಾಡಿ ಇಟ್ಕೊಂಡು ಗ್ಯಾಸಿನ ಮ್ಯಾಗ ಹಂಚು ಕಾಯಕಿಟ್ಟಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ ನೋಡ್ರಿ.
ಎಣ್ಣೆ ಹಚ್ಕೊಂಡು ಈಗ ನಾವು ರೆಡಿ ಮಾಡಿಟ್ಟಿದ್ವಲ್ಲ ಹಿಟ್ಟು, ಅದನ್ನು ಒಂದು ಸ್ಪೂನಿನ ಸಹಾಯದಿಂದ ಈ ರೀತಿ ರೌಂಡ್ ಅಥವಾ ಚೌಕ ಉದ್ದಗೆ ನಿಮ್ಗೆ ಯಾವ ಶೇಪ್ ಮಕ್ಕಳು ಯಾವ ಶೇಪ್ ಇಷ್ಟಪಡ್ತಾರಲ್ಲ ಆ ಶೇಪ್ ನೀವು ಮಾಡ್ಕೋಬೋದು ರೀ ನೀಟಾಗಿ ಚೆಂದಾಗಿ. ನೋಡಿರಿ, ಎಣ್ಣೆ ಸತ್ಯಕ್ಕೆ ಜಾಸ್ತಿ ಇಲ್ಲ, ಒಂದು ಎರಡು ಸ್ಪೂನ್ನಾಗ ನಮ್ಗೆ ಈ ನಾಷ್ಟ ರೆಡಿ ಆಗಿಬಿಡ್ತೈತಿ. ಬೆಳಗ್ಗೆ ಟೈಮ್ ಎಷ್ಟು ಜಲ್ದಿನ ಇದು ಆಗ್ಬಿಡ್ತೈತಿ ನೋಡಿರಿ. ಇದಕ್ಕೆ ನಾವು ಮತ್ತೆ ಚಟ್ನಿ ಮಾಡಬೇಕಪ್ಪ, ಅದು ಏನು ಪಲ್ಯ ಮಾಡಬೇಕಪ್ಪ ಅಂತ ಏನೂ ಇಲ್ಲ. ಬೇಕಂದ್ರೆ ಸಾಸ್ ಹಾಕ್ಕೊಡ್ಬೋದು, ಇಲ್ಲಾಂದ್ರೆ ಇದ್ರೊಳಗೆ ನಾವು ತರಕಾರಿ ಮತ್ತು ಉಪ್ಪು ಖಾರ ಎಲ್ಲ ಇರೋದ್ರಿಂದ ನೀವು ಇದನ್ನ ಅಷ್ಟಾದರೂ ಕೊಡ್ಬೋದು ರೀ ಹಾಕಿ. ಇದಕ್ಕೆ ಈಗೆಲ್ಲ ರೆಡಿ ಮಾಡಿ ಹಾಕೊಂಡೆ ರೀ. 3 ಅದು ನೋಡಿರಿ ಒಂದು ಹಂಚೊಳಗೆ. ಬೇಕಂದ್ರೆ ನೀವು ಇನ್ನೊಂದು ಸಣ್ಣದು ಕೂಡ ಹಾಕೋಬೋದು, 4. ನಾನು 3 3 ಹಾಕಿ ತೋರಿಸ್ತೇನೆ ನಿಮ್ಗೆ. ಅದ್ರ ಮ್ಯಾಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಂಡೇನಿ. ಹಾಕೊಂಡು ಸಣ್ಣ ಉರಿ ಇಟ್ಟು ಒಂದು ಸ್ವಲ್ಪ ಜೋರು, ಫಸ್ಟಿಗೆ ಜೋರು ಇಟ್ಟು ಆಮ್ಯಾಗ ಸಣ್ಣ ಉರಿ ಇಟ್ಟು ಈ ರೀತಿ ಬೇಯಿಸ್ಕೊತೇನೆ ರೀ. ಬೇಯಿಸ್ಕೊಂಡು ಆಮ್ಯಾಗ ಹೊಳ್ಳಿಸ್ ಹಾಕೊಂಡೇನಿ ನೋಡಿರಿ. ಎಷ್ಟು ಚಲೋ ಬಂದಾವೆ ಕಲರ. ಇದು ನೋಡ್ತಾನ ಅಷ್ಟು ರುಚಿ ಅದಾವೆ ರೀ, ಮತ್ತು ತಿನ್ನಾಕು ಅಷ್ಟು ರುಚಿ ಅದಾವೆ, ನೋಡಾಕೂ ಅಷ್ಟು ಚಂದ ಅದಾವೆ ನೋಡಿರಿ. ನಮ್ಮ ಮಕ್ಕಳಂತೂ ಭಾಳ ಇಷ್ಟಪಟ್ರು ರೀ. 2 ನಿಮಿಷದಾಗ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡ್ತೈತೆ ನೋಡಿರಿ. ನೀವು ಒಂದು ಸತಿ ಈ ರೀತಿ ಮಾಡಿಕೊಡ್ರಿ, ಮಕ್ಕಳಿಗೆ ಭಾಳ ಇಷ್ಟಪಡ್ತಾರೆ. ಮತ್ತು ಇದನ್ನು ಮಕ್ಕಳು ತಿನ್ನಂಗೂ ಇಲ್ಲ ಅನ್ನೋಂಗಿಲ್ಲ ರೀ, ಅಷ್ಟು ಚಂದ ಕಲರ್ನು ಅಷ್ಟು ಚಲೋ ಐತಲ್ರಿ. ನೀವು ನೋಡಿದ ಕೂಡಲೇ ಮಕ್ಕಳು ಭಾಳ ಇಷ್ಟಪಡ್ತಾರೆ. ನಾವು ಇದಕ್ಕೆ ಒಂದು ಸ್ಪೂನಷ್ಟು ಮೂರಕ್ಕೂ ಸೇರಿ ಒಂದು ಸ್ಪೂನಷ್ಟು ತುಪ್ಪ ಸೇರಿ ಹಾಕ್ತೇನೆ ನೋಡಿರಿ. ನಿಮ್ಮ ಆಪ್ಷನಲ್, ಇದನ್ನು ಬೇಕಂದ್ರೆ ಹಾಕೋಬೋದು, ಇಲ್ಲಂದ್ರೆ ಬಿಡ್ಬೋದು. ನಾ ಹಾಕಿದ್ರೆ ಮಕ್ಕಳಿಗೆ ತುಪ್ಪ ತಿನ್ನಿಸಿದ್ರೆ ಮೂಳೆಗಳೆಲ್ಲ ದಪ್ಪ ಗಟ್ಟಿಮುಟ್ಟಾಗಿ ಚಲೋ ತಂಗೆ ಹೆಲ್ದಿಯಾಗಿರ್ತಾರೆ ರೀ. ಹಾಗಾಗಿ ದಿನಕ್ಕೆ ಒಂದು ಸ್ಪೂನರ ಮಕ್ಕಳಿಗೆ ತುಪ್ಪ ತಿನ್ನಿಸ್ಬೇಕು ರೀ. ಯಾವ್ದಾರ ಈ ರೀತಿಯಿಂದ ನಾವು ನೋಡಿರಿ ತುಪ್ಪ ಹಾಕಿ ಈ ರೀತಿ ಬೇಯಿಸ್ಕೊಂಡೆ ನಾನು. ಆ ಕಡೆ ಈ ಕಡೆ ಒಂದು 2-3 ಸತಿ ಹೊಳ್ಳಿಸ್ಕೊಂಡು ಚಲೋ ತಂಗೆ ಬೇಯಿಸ್ಕೊಂಡೆ ರೀ. ಹಸಿ ಬಿಸಿ ಬೇಯ್ಸಕ್ಕೆ ಹೋಗ್ಬೇಡ್ರಿ, ಅರ್ಜೆಂಟಿಗೆ ಸ್ವಲ್ಪ ಜೋರು ಅಥವಾ ಸಣ್ಣ ಉರಿ ಇಟ್ಟು ಈ ರೀತಿ ಚಲೋ ತಂಗೆ ಬೇಯಿಸ್ಕೊಂಡ್ರೆ ನಾವು ಸಾಯಂಕಾಲವರೆಗೂ ಇದೇ ರೀತಿನ ಕ್ರಿಸ್ಪಿಯಾಗಿರ್ತಾವೆ ರೀ. ಮತ್ತು ನಾವು ಇದನ್ನೆಲ್ಲ ಬೆಂದ ಮ್ಯಾಗ ನಾವು ಅದನ್ನು ಒಂದು ಡೈರೆಕ್ಟಾಗಿ ಪ್ಲೇಟಿಗೆ ತಕ್ಕೋಬಾರ್ದ್ರಿ. ಈ ರೀತಿ ಸ್ಟ್ಯಾಂಡ್ ಒಳಗೆ ತೆಗೆದು ಇಟ್ಕೊಂಡ್ರೆ ಅವು ನೀರು ಬಿಡೋದಿಲ್ಲ ರೀ. ಕೆಳಗೆ ನೆಲದ ಮ್ಯಾಗ ನೀರು ಬೀಳ್ತೈತೆ ಅದು ಬಿಟ್ಟಿದ್ರು. ಈಗ ನಾವು ಪ್ಲೇಟ್ ಒಳಗೆ ತಕೊಂಬಿಟ್ರೆ ಪ್ಲೇಟಿಗೆ ತಳಗ ನೀರು ಬಿಟ್ಬಿಡ್ತಂದ್ರೆ ಅವು ನಾವು ಮಾಡಿಟ್ಟೇವಲ್ಲ ಇವು ಬೀಟ್ರೂಟ್ ಅಥವಾ ಸೌತೆಕಾಯಿದ್ವು ಅವೆಲ್ಲ ಒಂಥರ ಮೆತ್ತ ಮೆತ್ತಗಾಗಿ ಒಂಥರ ಹಸಿ ಹಸಿ ಆದಂಗೆ ಆಕಾವು. ಈ ರೀತಿ ಮಾಡಿದ್ರೆ ನೀರೆಲ್ಲ ಕೆಳಗೆ ಬಿಡ್ತೈತಲ್ರಿ. ಎಷ್ಟು ನಾವು ಎಷ್ಟೋ ತನಕ ಇಟ್ಟರು ಈ ರೀತಿ ಕ್ರಿಸ್ಪಿ ಆಗಿರ್ತಾವೆ ನೋಡಿರಿ. ವಾವ್ ನೋಡಿರಿ ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ. ಈ ರೀತಿ ಮಕ್ಕಳ ಲಂಚ್ ಬಾಕ್ಸಿಗೆ 2 ನಿಮಿಷದಾಗ ಬೀಟ್ರೂಟ್ ಸೋರೆಕಾಯಿಂದ ಈ ರೀತಿ ಹೊಸ ರೀತಿ ಬ್ರೇಕ್ಫಾಸ್ಟ್ ಮಾಡಿಕೊಡ್ರಿ. ಇದಕ್ಕೆ ಏನು ಹೆಸರು ಇಡ್ಬೇಕು ನೀವೇ ಹೇಳ್ರಿ. ತಾಲಿಪಟ್ಟಿ ಅಥವಾ ಯಾವ್ದಂತೀರ ಅದನ್ನು ನೀವು ಇಟ್ಕೋಬೋದು. ನೋಡಿರಿ ಮಸ್ತಾಗ್ಯಾವಲ್ಲ, ಇಷ್ಟು ರುಚಿಯಾಗ್ಯಾವ. ಒಂದು ಸ್ವಲ್ಪನೂ ಯಾವ ಹಿಟ್ಟು ಇಲ್ಲಾರ್ದ ಎಣ್ಣೆ ಬಳಸ್ಲಾರ್ದ ಜಾಸ್ತಿ ಈ ರೀತಿ ಮಾಡೀನಿ. ನಾನು ಕೊಬ್ಬರಿ ಚಟ್ನಿ ಮಾಡಿದ್ದೆ ಇದಕ್ಕೆ ಹಚ್ಕೊಂಡು ತಿನ್ನಾಕ, ಅದನ್ನು ತೋರ್ಸಾತೀನಿ ನಿಮಗೆ. ನೋಡಿರಿ ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ.
ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು video ಹೆಂಗಾಗೈತೆ ಅನ್ನೋದು ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಶಶಿ ಕುಕ್ಕಿಂಗಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕಾನ್ ಇರ್ತೈತೆ, ಅದು ಒತ್ತಿದ್ರೆ ನಾ video ಮಾಡಿದ್ದು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತೆ ನೋಡಿರಿ. ಮತ್ತು ನೋಡಿರಿ ಎಷ್ಟು ಚಲೋ ಮೆತ್ತಗಾಗ್ಯಾವು, ಎಷ್ಟು ಮೃದುವಾಗಿ ಅದಾವ ಮತ್ತು ಕ್ರಿಸ್ಪಿಯಾಗಿಯೂ ಅದಾವೆ ನೋಡಿರಿ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಹೊಸ ಹೊಸ video ಅದಾವು, video ಚಾನಲ್ ಒಳಗೆ ಹೋಗಿ ವಿಸಿಟ್ ಮಾಡಿರಿ. Thank you for watching. ಇದೇ ಥರ ಆರೋಗ್ಯವಾಗಿರಿ.